Hi friends, very good morning. ನಾನು ತುಂಬ ಸರಿ ಹೇಳಿದ್ದೀನಿ, ಇವನ್ HIV ಮತ್ತು ಕ್ಯಾನ್ಸರ್ಗಿಗಿಂತಲೂ ಒಂದು ಮೋಸ್ಟ್ ಡೇಂಜರಸ್ ಆಗಿ ಪರಿವರ್ತನೆ ಆಗಿರುವಂಥ ರೋಗ ಯಾವುದಾದ್ರೂ ಇತ್ತು ಅಂದರೆ ಅದು ಫಂಗಲ್ ಇನ್ಫೆಕ್ಷನ್ ಮಿತ್ರೆ, ಅಥವಾ ಗಜಕರ್ಣ ಉಳ್ಕಡ್ಡಿ ಏನಂತೀವಿ ಅದೇ ಅಂತ ನನ್ನ ಅನಿಸಿಕೆ ಪರ್ಸ್ನಲ್ ಆಗಿ. ಕಾರಣ ಏನು ಅಂದರೆ, ಕಳೆದ ನಾನು 7 to 8 ಇಯರ್ಸಿಂದ ಅದನ್ನು ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಏನು ನಾವು ಚಿಕ್ಕವರಿದ್ದಾಗ ಕೆಲವೊಂದು ಸಾಧಾರಣವಾಗಿ ಒಂದು ಚಿಕ್ಕ ಪುಟ್ಟ ಮಲಾಮ್ಗಳಿಂದ ಹೋಗ್ತಾ ಇದ್ದ ಒಂದು ಫಂಗಲ್ ಅಥವಾ ರಿಂಗ್ ವರ್ಮು, ಉಳ್ಕಡ್ಡಿ, ರಿಂಗೋಜನ್, ಸಪಟ್ ಲೋಷನ್, ಸಪಟ್ ಮಲಾಮ್, ಬಿಟೆಕ್ಸ್ ಲೋಷನ್, ಬಿಟೆಕ್ಸ್ ಮಲಾಮು ಮತ್ತು ಚಿಕ್ಕ ಪುಟ್ಟ ಒಂದು 20-30 ರೂಪಾಯಿದಲ್ಲಿ ಸಿಗ್ತಾ ಇರುವಂತಹ ಒಂದು ಮಲಾಮ್ಗಳಿಂದ ಅದು ಹೋಗ್ತಾ ಇತ್ತು. ಆದರೆ ಇತ್ತೀಚೆಗೆ ಅದಕ್ಕೆ ರೆಸಿಸ್ಟೆನ್ಸ್ ಬಂದುಬಿಟ್ಟಿದೆ. ರೆಸಿಸ್ಟೆನ್ಸ್ ಅಂದರೆ ಅದರ ತಾಕತ್ತು ಹೆಚ್ಚಾಗಿದೆ ಅಂತ ಅರ್ಥ. ಉದಾಹರಣೆಗೆ ನಾವು ಚಿಕ್ಕವರಿದ್ದಾಗ ಮಾಸ್ಕಿಟೋ ಕಾಯಿಲು, ಮಾಸ್ಕಿಟೋ ಬಿಸ್ಕೆಟ್ ಬರ್ತಿತ್ತು. ಹಚ್ಚಿದ ಕೂಡಲೇ ಎಲ್ಲ ಸೊಳ್ಳೆಗಳು ಸತ್ತು ಒಂದು ರೂಮ್ದಲ್ಲಿ ಹೆಣವಾಗಿ ಬೀಳ್ತಿತ್ತು ಮಿತ್ರೆ. ಇವತ್ತು ಇಲ್ಲಿವರೆಗೂ ನೀವು ಯಾವುದೇ ಯಾವುದೇ ಕಂಪ್ನಿದು ಮಾಸ್ಕಿಟೋ ರೆಪಲೆಂಟ್ ಹಚ್ಚಿ ನೋಡಿ, ಯಾವುದಾದ್ರೂ ಸೊಳ್ಳೆ ಸತ್ತಿರುವ ಉದಾಹರಣೆ ನಿಮ್ಗೆ ಕಣ್ಣು ಮುಂದೆ ಕಾಣೋದಿಲ್ಲ. ಓಡಿ ಹೋಗಿರ್ತವೆ ಅಥವಾ ಬಚ್ಚಿಟ್ಕೊಂಡಿರ್ತವೆ ಬಟ್ಟೆ ಒಳಗಡೆ ಒಳಗಡೆ ಹೋಗಿ ಕೂತ್ಕೊಂಡು, ಆದರೆ ಸಾಯಲ್ಲ. ಕಾರಣ ಏನು ಅಂದರೆ ಅದು ರೆಸಿಸ್ಟೆನ್ಸ್ ಪವರ್ ಅಂತೀವಿ. ಇದೇ ರೀತಿಯಾಗಿ ಆ್ಯಂಟಿಬಯೋಟಿಕ್ಸಿಂದನೂ ಕೂಡ ಬರ್ತದೆ. ಕೆಲವೊಂದು ಬ್ಯಾಕ್ಟೀರಿಯಾ, ಕೆಲವೊಂದು ವೈರಸ್ಗಳಿಗೆ, ಕ್ರಿಮಿ ಕೀಟಗಳಿಗೆ ನಾವು ಹಾಕ್ತಾ ಇರುವಂತಹ ಅನ್ನೆಸೆಸರಿ ಔಷಧಿಗಳು ಅವರ ಬಾಡಿಗೆ ಸೆಟ್ಟಾಗಿ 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 ರೆಸಿಸ್ಟೆನ್ಸ್ ಬಂದಿರುತ್ತೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ 60 ml alcohol, 60 ml whisky, brandy, ರಮ್ಮಿಂದ ಶುರು ಮಾಡಿರುವಂಥ ವ್ಯಕ್ತಿ 10 ವರ್ಷಗಳ ನಂತರ ಅವನಿಗೆ 60 ml ಏನೂ ಆಗೋದಿಲ್ಲ. ಮಿನಿಮಮ್ 1.5-2 ಕ್ವಾರ್ಟರ್ ಡೈಲಿ ಬೇಕಾಗುತ್ತೆ. ಯಾವಾಗ ಅವನು 1.5-2 ಕ್ವಾರ್ಟರ್ ಲಿಮಿಟ್ ರೀಚ್ ಆಗ್ತಾನೆ, ಆವಾಗ ನೀವು 30 ತೊಗೊಳಪ್ಪ ಇವತ್ತು, 60 ತೊಗೊಳಮ್ಮ ಇವತ್ತು ಅಂದರೆ ಅವನಿಗೆ ಆಗಿ ಬರೋದಿಲ್ಲ, ನೀರು ಕುಡ್ದಂಗೆ ಸಮ ಆಗುತ್ತೆ ಮಿತ್ರ. ಅದಕ್ಕೆ ರೆಸಿಸ್ಟೆನ್ಸ್ ಅಂತಾರೆ. ಓಕೆ, ಸೊ ಈ ರೀತಿಯಾಗಿ ವೈರಸ್, ಬ್ಯಾಕ್ಟೀರಿಯಾ, ಫಂಗಸ್ಗಳಿಗೆ, ನಾನಾ ರೀತಿಯಾದ ಕ್ರಿಮಿ ಕೀಟಗಳಿಗೆ ರೆಸಿಸ್ಟೆನ್ಸ್ ಬಂದಿರೋದು ನಿಜ ಮಿತ್ರ. ಸೊ ಅದೇ ಗುಂಪಲ್ಲಿ ಬರೋದು ಫಂಗಲ್ ಇನ್ಫೆಕ್ಷನ್. ಯಾರ್ಯಾರಿಗೆ ಫಂಗಲ್ ಇನ್ಫೆಕ್ಷನ್ ಆಗಿದೆ ಅವರೆಲ್ಲರೂ ಕೂಡ ಡೇ 1ನಿಂದ, ಒಂದನೇ ದಿನದಿಂದ ಯಾರು ನೈಸರ್ಗಿಕವಾಗಿ ಅದರ ಪಾಲನೆ, ಪೋಷಣೆ, ಚಿಕಿತ್ಸೆ ಶುರು ಮಾಡ್ತಾರೆ ಅಂಥವರಲ್ಲಿ 99% ನಾನು ಗ್ಯಾರಂಟಿ ಕೊಡ್ತೀನಿ ಮಿತ್ರೆ, ವಿಥೌಟ್ ಯಾವುದೇ ರೀತಿಯಾದ ಕೆಮಿಕಲ್ಸ್, ಮಲಾಮ್ಗಳಿಲ್ಲದೇ ಅದನ್ನು ಆಚೆ ಬರ್ಬೋದು. ಡೇ 1ನಿಂದ ಶುರು ಮಾಡಿದವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಸರ್, ಆಲ್ರೆಡಿ ಆಗ 5 ವರ್ಷ ಆಯಿತು, 2 ವರ್ಷ ಆಯಿತು, ಕಂಡ ಕಂಡ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದೀವಿ, ಅವ್ರು ಕೊಟ್ಟಿರುವಂತಹ ನೂರಾರು ಸಾವಿರಾರು ರೂಪಾಯಿದ ಮಲಾಮ್ಗಳು ಹಚ್ಚಿದ್ದೀವಿ, ತದನಂತರವೂ ಕೂಡ ಕಮ್ಮಿ ಆಗಿಲ್ಲ, ನಿಮ್ಮಲ್ಲಿ ಏನಾದರೂ ಇದ್ದರೆ ಕೊಡಿ ಅಂದರೆ ನನ್ನ ಹತ್ರ ಅಂಥವ್ರಿಗೆ ಏನೂ ಇಲ್ಲ. ಓಕೆ, ಪ್ರಯತ್ನ ಮಾಡ್ಬೋದು ನೀವು, ಪ್ರಯತ್ನ ಮಾಡ್ಕೊಳ್ಳಿಕ್ಕೆ ರೆಡಿ ಇದ್ದರೆ ನಾನು ಕನ್ಸಲ್ಟ್ ಮಾಡಿ. ಅರ್ಜೆಂಟಲ್ಲಿ ಏನಾಗೋದಿಲ್ಲ, ಯಾಕಂದರೆ ಆಲ್ರೆಡಿ ನೀವು ಚಿಕ್ಕ ಪುಟ್ಟ ಹಿಡ್ಕೊಂಡು ಮಾರ್ಕೆಟಲ್ಲಿ ಲಭ್ಯ ಇರುವಂಥ ದೊಡ್ಡ ಮಟ್ಟದ ಮಲಾಮುಗಳು, ಕ್ರೀಮ್ಗಳು, ಲೋಷನ್ಗಳು, ಮಾತ್ರೆಗಳು ಹಚ್ಚಿ ಹಾಕಿ ಎಲ್ಲ ಅಪ್ಲೈ ಮಾಡಿಕೊಂಡು ರೆಸಿಸ್ಟೆನ್ಸ್ ತಂದ್ಕೊಂಡು ನನ್ನ ಹತ್ರ ಬಂದರೆ ನಾನೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಓಕೆ, ಡೇ ಒನ್ನಿಂದ ಅಂದರೆ ಅರ್ಥ ಏನು ಅಂದರೆ, ಇನಿಷಿಯಲಿ ಒಂದು ವಾರದಿಂದ ಆಗಿದೆ ಸರ್, 4-5 ದಿನದ ಆಗಿದೆ, ನಾನೇನು ಇನ್ನೂ ಅಷ್ಟೊಂದೇನು ಹೆವಿ ಕೆಮಿಕಲ್ಸ್ ಇರುವಂಥ ಮಲಾಮ್ಗಳು, ಕ್ರೀಮ್ಗಳು ಹಚ್ಚಿಲ್ಲ, ನಿಮ್ಮ ಕಡೆಯಿಂದ ಏನಾದರೂ ಒಂದು ಪ್ರಯತ್ನ ಆಗ್ಬೋದಾ ನೋಡಿ ಅಂದರೆ ಅಂಥವರಿಗೆ ನಾನು ಸಹಾಯ ಮಾಡ್ಬೋದು ಮಿತ್ರ. ಇದು ಚಳಿಗಾಲ. ಚಳಿಗಾಲದಲ್ಲಿ ವಾತಾವರಣದಲ್ಲಿ ವೃಕ್ಷತೆ ಜಾಸ್ತಿ ಇರುತ್ತೆ, ಡ್ರೈನೆಸ್ ಜಾಸ್ತಿ ಇರುತ್ತೆ. ಈ ಸೀಸನ್ ಏನಿದೆ ಫಂಗಲ್ ಇನ್ಫೆಕ್ಷನ್ನು, ರಿಂಗ್ ವರ್ಮ್ಗಳಿಗೆ ಚಿಕಿತ್ಸೆಗೆ ಅದ್ಭುತವಾದ ಟೈಮ್ ಪೀರಿಯಡು. ಈ ಟೈಮ್ ಪೀರಿಯಡಲ್ಲಿ ದೇಹದ ಚರ್ಮ ಸಂಪೂರ್ಣವಾಗಿ ಡ್ರೈ ಆಗಿರುತ್ತೆ. ಯಾವಾಗ ಡ್ರೈ ಆಗಿರುತ್ತೆ ಫಂಗಸ್ಗಳಿಗೆ ಗ್ರೋತ್ ಆಗಲಿಕ್ಕೆ ಬಿಡೋದಿಲ್ಲ ಮಿತ್ರ. ಸೊ ಇದೇ ಟೈಮೇ ಬೇಸಿಗೆಯಲ್ಲಿ ನಮ್ಮ ಬೆವರಿನಿಂದ ಜಾಸ್ತಿ ಆಗುತ್ತೆ, ಮಳೆಗಾಲದಲ್ಲಿ ವಾತಾವರಣದಲ್ಲಿ ಹ್ಯುಮಿಡಿಟಿ ಇರುತ್ತೆ. ಆ ಕಾರಣದಿಂದ ಅವುಗಳಿಗಂತೂ ಮಳೆಗಾಲದಲ್ಲಿ ಅದ್ಭುತವಾದ ಒಂದು ರಾಜಾತಿಥ್ಯ ಸಿಗುತ್ತೆ ಬೆಳಿಲಿಕ್ಕೆ, ಬೆಳೆದೇ ಬೆಳೀತವೆ ಅವು, ಅದರಲ್ಲಿ ಏನು ಸಂಶಯ ಇಲ್ಲ. ಸೊ ಚಳಿಗಾಲ ಒಂದು ಅದ್ಭುತವಾದ ಸಮಯ. ಯಾರ್ಯಾರಿಗೆ ಫಂಗಲ್ ಇನ್ಫೆಕ್ಷನ್ ಆಗಿದೆ, ಯಾರ್ಯಾರಿಗೆ ಗಜಕರ್ಣ ಉಳುಕಡ್ಡಿ ಆಗಿದೆ, ಇದು ಒಂದು ಅದ್ಭುತವಾದ ಸಮಯ ನಿಮಗೆ. ಫಸ್ಟು ಯಾವಾಗಲೂ ಡ್ರೈ ಆಗಿರಲಿಕ್ಕೆ ಪ್ರಯತ್ನ ಪಡಬೇಕು. ನೀವು ಇವತ್ತೇ ಹೋಗಿ 7ರಿಂದ 8 ಇನ್ನರ್ವೇರ್ ಬನಿಯನ್ ಖರೀದಿ ಮಾಡಿ, ತಪ್ಪಿಲ್ಲ. 150 ರೂಪಾಯಿಗೆ ಒಂದು ಒಳ್ಳೆ ಕ್ವಾಲಿಟಿದು, 200 ರೂಪಾಯಿ ಹೋದರೂ ಪರವಾಗಿಲ್ಲ. ಒಂದು ಇನ್ನರ್ವೇರು, ಒಂದು ಅಂಡರ್ವೇರು 200 ರೂಪಾಯಿಗೆ ಒಂದು ಅಂಥವು 7 ಖರೀದಿ ಮಾಡಿ ದಿನಕ್ಕೆ ಒಂದು ಹಾಕ್ಕೊಳ್ಳಿ. ನಿನ್ನೆ ಹಾಕ್ಕೊಂಡಿರೋದು ಡ್ರೈ ಆಗಿಲ್ಲ, ಒಣಗಿಲ್ಲ, ಅದು ಇವತ್ತು ಹಾಕ್ಕೊಂಡ್ರೆ ಮತ್ತೆ ನಿಮ್ಮ ಫಂಗಲ್ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ ಮಿತ್ರ. 200 ರೂಪಾಯಿ 7 ಅಂಡರ್ವೇರ್ 1400 ರೂಪಾಯಿ ಹೋದರೆ ಹೋಯ್ತು, ಓಕೆ. ಬಟ್ ನಿಮ್ಮ ಚಿಕಿತ್ಸೆ ಹೆಂಗಿದೆ, 30, 40, 50 ಸಾವಿರ, 1 ಲಕ್ಷ ಹಾಕಿದರೂ ಕೂಡ ಅದು ವಾಸಿ ಆಗದೇ ಇರುವಂತಹ ಚಿಕಿತ್ಸೆಯಾಗಿ ಮಾರ್ಪಟ್ಟಿದೆ ಅದು. ಮತ್ತು ಮೇಲಾಗಿ ನಾವು ಕೊಡುವಂತಹ ಆ್ಯಂಟಿ ಫಂಗಲ್ಸ್, ಆ್ಯಂಟಿ ಹಿಸ್ಟಮೈನ್ಸಿಂದ ಬರುವಂಥ ಸೈಡ್ ಎಫೆಕ್ಟ್ಸ್ ಅದು ಬೇರೆ ವಿಷಯ. ಸೊ ದುಡ್ಡು ಖರ್ಚಾಗುತ್ತೆ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ಪ್ಯೂವರ್ ಕಾಟನ್ ಯೂಸ್ ಮಾಡಿ ಯಾವಾಗಲೂ ಬಟ್ಟೆ, ಪ್ಯೂವರ್ ಕಾಟನ್ ಅಂಡರ್ವೇರು, ಕಾಟನ್ ಬನಿಯನ್ಸು 7-8 ಇಟ್ಬಿಡಿ. ಒಂದು ಇವತ್ತು ಹಾಕೊಂಡದ್ದು ಒಂದು ವಾರ ಬಿಟ್ಟು ಬರಬೇಕದು, ಅಷ್ಟು ಡ್ರೈ ಆಗಿರಬೇಕು, ಸೂರ್ಯನ ಬಿಸಿಲಿಗೆ ಹಾಕಿ. ಸೊ ಇವೆಲ್ಲ ನೀವು ಪಾಲನೆ ಮಾಡಿ. ಜೊತೆಗೆ ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಸ್ ತೊಗೊಳ್ಳಿಕ್ಕೆ ಬೇಜಾರು ಏನಾಗುತ್ತೆ ಅಂದರೆ, ನಮ್ಮದು ಆಯಿಲ್ ಪ್ರಿಪ್ರೇಷನಲ್ಲಿ ಇರ್ತದೆ ತೈಲ. ಇವು ಎಣ್ಣೆ ಎಲ್ಲ ತೊಡೆ ಸಂದೆಗೆ ಅಲ್ಲಿ ಇಲ್ಲಿ ಹಚ್ಕೊಂಡು ಓಡಾಡಕ್ಕೆ ಬರಲ್ಲ. ಸೊ ಹೀಗಾಗಿ ರಾತ್ರಿ ಆದರೂ ಹಚ್ಕೋಬೇಕಾಗತ್ತೆ, ಅಥವಾ ಬೆಳಿಗ್ಗೆ ಸ್ನಾನಕ್ಕೆ ಹೋಗೋಕ್ಕಿಂತ ಒಂದು ಗಂಟೆ ಮುಂಚೆ ಆದರೂ ಅಪ್ಲೈ ಮಾಡ್ಕೊಂಡ್ಬಿಟ್ಟು ನಂತರ ಸ್ನಾನ ಆದ ನಂತರ ಡ್ರೈ ಆಗಿರುವಂಥ ಅಂಡರ್ವೇರ್ ಹಾಕ್ಕೊಂಡು ಹೋಗಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಸ್ನಾನ ಆದ ಕೂಡಲೇ ಇಮಿಡಿಯೇಟ್ಲಿ ಅಂಡರ್ವೇರ್ ಬನಿಯನನ್ನು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ.
ಟಾವೆಲ್ ಕೂಡ ಎರಡು ಇಟ್ಕೊಳ್ಳಿ. ಒದ್ದೆ ಟಾವೆಲ್ ಇದ್ದರೆ ಅದನ್ನು ಮುಟ್ಟಕ್ಕೆ ಹೋಗಬೇಡಿ, ಡ್ರೈ ಆಗಿರಬೇಕು ಯಾವಾಗಲೂ. ಅಂಡರ್ವೇರು, ಬನಿಯನು, ಟಾವೆಲ್ ಈ ಮೂರು ಕೂಡ ಸೂರ್ಯನ ಬಿಸಿಲಿಗೆ ಒಣಗಿ ಹಾಕಬೇಕು. ಸೂರ್ಯನ ಬಿಸಿಲು ಇಲ್ಲ ಅಂದರೆ ಎರಡು ಟಾವೆಲ್ಗಳಿಡಿ, ಏಳೆಂಟು ಅಂಡರ್ವೇರ್ಗಳನ್ನು ನೀವು ಮೇಂಟೈನ್ ಮಾಡಲೇಬೇಕು ಮಿತ್ರರೆ. ಯಾರ್ಯಾರಿಗೆ ಗಜಕರ್ಣ ಉಳ್ಕಡ್ಡಿ ಆಗಿದೆ, ದುಡ್ಡಿಗೆ ಹಿಂದೆ ಮುಂದೆ ನೋಡೋಕ್ಕೆ ಹೋಗಬೇಡಿ, ಖರ್ಚು ಮಾಡಿ. ಇಲ್ಲದಿದ್ರೆ ಅದೇ ದುಡ್ಡು ನಿಮ್ಮ ಮೆಡಿಸಿನ್ಸು ಆರೋಗ್ಯದ ಮೇಲೆ ಆಸ್ಪತ್ರೆಗೆ ಹಾಕಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಯಾವಾಗಲೂ ಡ್ರೈ ಇಡಬೇಕು. ಎಷ್ಟು ಡ್ರೈ ಇಡ್ತೀರ ಅಷ್ಟು ಫಂಗಸ್ಗಳಿಗೆ ಗ್ರೋತ್ ಆಗಲಿಕ್ಕೆ ಅದು ಬಿಡೋದಿಲ್ಲ. ಇದು ವಿಷಯ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಸೊ ಆಯುರ್ವೇದಿಕ್ ಆಯಿಂಟ್ಮೆಂಟ್ಸು ತೈಲ ಇರ್ತವೆ. ಸೊ ಅದೇ ಕಾರಣಕ್ಕೆ ಏನಿದೆ, ಹಚ್ಕೊಂಡು ಹೊರಗಡೆ ಓಡಾಡೋಕ್ಕೆ ಬರಲ್ಲ. ಒಂದು ರಾತ್ರಿ ಮಲ್ಕೊಳ್ಳುವಾಗಾದ್ರೂ ಹಚ್ಕೋಬೋದು, ಸ್ನಾನಕ್ಕೆ ಹೋಗುವ ಮೊದಲಾದರೂ ಹಚ್ಕೋಬೋದು. ಸೊ ಕೆಲವೊಂದು ಇದ್ದಾವೆ, ಇನಿಷಿಯಲ್ ಸ್ಟೇಜಸಲ್ಲಿ ಇತ್ತು ಅಂದರೆ ನನ್ನನ್ನು ಕನ್ಸಲ್ಟ್ ಮಾಡಿ. ತುಂಬ ಓಲ್ಡ್ ಇದ್ದರೆ ನಾನೇ ನಿಮ್ಗೇನು ಗ್ಯಾರಂಟಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಆದರೂ ನಿಮ್ಮ ಪ್ರಯತ್ನ ಸರ್, ಒಂದು ಪ್ರಯತ್ನ ಮಾಡಿ ನೋಡೇ ಬಿಡೋಣ ಅಂದರೆ ನೋಡೋಣ. ಓಕೆ, ಸೊ ಈ ಥರ ಇದೆ. ಸೊ ಉಳ್ಕಡ್ಡಿ ಗಜಕರ್ಣದ ಕಡೆ ಈ ಸೀಸನ್ನು ನಿಮಗೆ ಒಂದು ಹೇಳಿ ಮಾಡಿಸಿರುವಂಥ ಸೀಸನ್ನು ಒಂದು, ಇದನ್ನು ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ, ಇದು ಒಬ್ರಿಗೆ ಮನೆಯಲ್ಲಾದರೆ ಬೇರೆಯವರಿಗೂ ಕೂಡ ಹರಡತ್ತೆ. ಅದೊಂದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಇದರದ್ದು.